ನಿಮಗೆ ಪ್ರಚಂಡಶಾಲಿ ವಶೀಕರಣ ತಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಕೇವಲ 21 ಸಾರಿ ಹೇಳುವುದರಿಂದ ಅವ್ರು ಎಂಥವರೇ ಆಗಿದ್ರು ನಿಮ್ಮ ಹಿಂದೆ ಬಂದ್ಬಿಡುತ್ತೆ ಸ್ನೇಹಿತರೆ. ಆ ಮಂತ್ರ ಹೇಳಿ ಮುಗಿಸ್ತಿದ್ದಂಗೆ ಅವ್ರ ಕಡೆಯಿಂದ ನಿಮಗೆ ವಾಟ್ಸಪ್ ಆಗ್ಬೋದು, ಫೇಸ್ಬುಕ್ ಆಗ್ಬೋದು, ಮೆಸೇಜ್ ಆಗ್ಬೋದು, ಏನಾದಿಲ್ಲ ಫೋನ್ ಕಾಲ್ ಆಗ್ಬೋದು, ಇಲ್ಲ ಎದುರುಗಡೆ ಬರೋ ಯಾವುದಾದ್ರೂ ಒಂದು ಆಗುತ್ತೆ ಸ್ನೇಹಿತರೆ. ಇದನ್ನು ಮಾಡಿ ಖಂಡಿತ ಆಗುತ್ತೆ. ಅದಕ್ಕೆ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ಮುಂದೆ ಯಾವತ್ತೆಲ್ಲ ವೀಡಿಯೋಗಳು ಬೇಕು ನಿಮಗೆ ಅದನ್ನು ನನಗೆ ಹೇಳಿ ಸ್ನೇಹಿತರೆ, ನಾನು ಮಾಡ್ತೀನಿ. ಹಾಗೆ ಇನ್ನು ಮುಂದೆ ನಾನು ಯಾವುದೇ ಒಂದು ವಿಡಿಯೋ ನಿಮಗೆ ಅಪ್ಲೋಡ್ ಮಾಡಿದರೆ ಅದರ ಮಂತ್ರ ಕೂಡ ಬಿಡ್ತೀನಿ ಸ್ನೇಹಿತರೆ. ಯಾಕೆಂದರೆ ಪ್ರತಿಯೊಬ್ಬರು ನನಗೆ ಕೇಳ್ತಾ ಇದ್ದಾರೆ ಮಂತ್ರ ಹಾಕಿ ಮಂತ್ರ ಹಾಕಿ ಅಂತ ಹೇಳ್ತಾ ಇದ್ದಾರೆ. ಸೊ ಮಂತ್ರನೂ ಕೂಡ ಡಿಸ್ಪ್ಲೇ ಮೇಲೆ ಹಾಕ್ತೀನಿ ಸ್ನೇಹಿತರೆ. ಸೊ ಈಗ ನೀವು ಮಾಡಬೇಕಾಗಿರೋದು ಇಷ್ಟೇ ಸ್ನೇಹಿತರೆ. ಭಾನುವಾರ ದಿನ, ಭಾನುವಾರ ಬೆಳಿಗ್ಗೆ 9 ಗಂಟೆಯಿಂದ ರಾತ್ರಿ 12 ಗಂಟೆ ಒಳಗಡೆ ಯಾವಾಗ ಬೇಕಾದರೂ ಇದನ್ನು ಮಾಡ್ಬೋದು ಸ್ನೇಹಿತರೆ ಮಂತ್ರನ. ಆದರೆ ಈ ಮಂತ್ರ ಹೇಳ್ತಾ ಇರಬೇಕಾದ್ರೆ ನಿಮ್ಮ ಬಾಯಲ್ಲಿ ಒಂದು ವೀಳ್ಯದೆಲೆ ಇರಬೇಕು ಸ್ನೇಹಿತರೆ. ಬಾಯಲ್ಲಿ ವೀಳ್ಯದೆಲೆ ಹಾಕೊಂಡು ತಿಂತಾ ಇರಬೇಕು. ಅದನ್ನು ಹಾಕೊಂಡು ಇಲ್ಲ ದವಡೆಲಾದರೂ ಒತ್ತರಿಸ್ಕೊಳ್ಳಿ, ಇಲ್ಲ ತಿಂತಾ ಇರಿ. ತಿಂತಾ ಇದ್ದು ಈ ಮಂತ್ರ ಹೇಳಬೇಕು ಸ್ನೇಹಿತರೆ. ಮಂತ್ರ ಸ್ವಲ್ಪ ದೊಡ್ಡದಿದೆ, ಬಟ್ ಬಾಯ್ಪಾಠ ಮಾಡಿದ್ರೆ ತುಂಬ ಈಸಿ ಇದೆ ಸ್ನೇಹಿತರೆ, ಆರಾಮ್ಸೆ ಮಾಡ್ಬೋದು. ಜಸ್ಟ್ 21 ಸಾರಿ ಇದನ್ನು ಹೇಳಿ ಸ್ನೇಹಿತರೆ ಸಾಕು. ಆಮೇಲೆ ಇದ್ರ ಚಮತ್ಕಾರ ನೋಡಿ ಸ್ನೇಹಿತರೆ ಹೇಗಿರುತ್ತೆ ಅಂತ. ಮಂತ್ರ ಹೀಗಿದೆ: ಓಂ ರೀಂ ಶ್ರೀಂ ವದ್ ವದ್ ವಾಗ್ವಾದಿನಿ ಸಪ್ತ ಪಾತಾಳ ಭೇದಿನಿ ಸರ್ವರಾಜಮೋಹಿನಿ ಅಮುಕಂ ಮಂ ವಶಂ ಕುರು ಕುರು ಸ್ವಾಹ. ಮಂತ್ರ ಇನ್ನೊಂದ್ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ರೀಂ ಶ್ರೀಂ ವದ್ ವದ್ ವಾಗ್ವಾದಿನಿ ಸಪ್ತ ಪಾತಾಳ ಭೇದಿನಿ ಸರ್ವರಾಜಮೋಹಿನಿ ಅಮುಕಂ ಮಂ ವಶಂ ಕುರು ಕುರು ಸ್ವಾಹ. ಅಮುಕಂ ಅನ್ನೋ ಪ್ಲೇಸಲ್ಲಿ ತೆಗೆದ್ಬಿಟ್ಟು ನಿಮ್ಗೆ ಯಾರು ಇಷ್ಟ ಆಡ್ತಾರೋ ಅವ್ರನ್ನ ಹೆಸ್ರನ್ನ ಬರೀರಿ ಸ್ನೇಹಿತರೆ. ಹುಡುಗ ಆಗಿದ್ರೆ ಹುಡುಗ, ಹುಡುಗಿ ಆಗಿದ್ರೆ ಹುಡುಗಿ, ಅವ್ರದ ಬರೆದ್ಬಿಟ್ಟು ಮಾಡಿ ಸ್ನೇಹಿತರೆ. 100% ವರ್ಕೌಟ್ ಆಗುತ್ತೆ ಸ್ನೇಹಿತರೆ. ಇದಕ್ಕೆ ಯಾವುದೇ ರೀತಿ ಫೋಟೋ ಬೇಡ, ಯಾವುದೇ ರೀತಿ ಮಾಲೆಗಳು ಬೇಡ, ರುದ್ರಾಕ್ಷಿ ಮಾಲೆ ಯಾವುದೇ ಮಾಲೆ ಬೇಡ ಸ್ನೇಹಿತರೆ. ಪ್ಲಸ್ ಕೆಳಗಡೆ ಬಟ್ಟೆ ಹಾಸ್ಕೊಂಡು ಕೂತ್ಕೊಳ್ಳೋದೇನು ಬೇಡ ಸ್ನೇಹಿತರೆ. ತುಂಬ ಸಿಂಪಲ್ ಆಗಿದೆ ಮಾಡಿ. ವಿಡಿಯೋ ಲೈಕ್ ಆದರೆ ಶೇರ್ ಮಾಡಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ.